ನಾನು ಹೈಸ್ಕೂಲ್ವರೆಗೂ ಓದಿದ್ದು ಹೇಳಿದೆ. ನಂತರ ಈಗ ನಾನು ಮುಂದಿನ ದಿನ ಹೇಳಬೇಕಲ್ವಾ, ಕಾಲೇಜಿಗೆ ಹೋಗಬೇಕು. ಕಾಲೇಜಲ್ಲಿ ಹೋಗಬೇಕು ಅಂದರೆ ನಮ್ಮ ತಂದೆಗೆ ಪಾಪ ಬಹಳ ಬಡತನ. ನಾನು ಓದೋದು ಬೇಡ ಅಂತ ಡಿಸೈಡ್ ಮಾಡಿದ್ದೆ. ಅಯ್ಯೋ ಎಲ್ಲರೂ ಕೆಲಸಕ್ಕೆ ಹೋಗೋಣಂತ ಕೆಲಸ ಹುಡುಕ್ತಾ ಇದ್ದೆ. ಕೆಲಸ ಹುಡುಕಿ ಹುಡುಕಿ ಯಾವುದೋ ಸಣ್ಣ ಪುಟ್ಟ ಕೆಲಸ ಮಾಡ್ತಾಯಿದ್ದೆ. ಆಮೇಲೆ SLC pass ಆಯ್ತಲ್ವ, ಪಾಸಾದ್ಮೇಲೆ ನಾನೇನು ಮಾಡಿದೆ, ಅಲ್ಲೇ ಒಂದು ಚಿಕ್ಕದಾಗಿ ಚಿಕ್ಕದಾಗಿ ಒಂದು ಟ್ಯೂಷನ್ ಸ್ಟಾರ್ಟ್ ಮಾಡಿದೆ. ಒಂದು 8ನೇ ಕ್ಲಾಸ್ವರೆಗೂ ಪಾಠ ಮಾಡೋದನ್ನ ಇದು ಮಾಡಿದೆ. ಹಾಗಾಗಿ ಒಂದು 8, 9, 10ರ ತನಕ ಹಂಗೆ ಮಾಡ್ತಾ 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 ಕೊನೆಗೆ ನಾನು ಅಲ್ಲಿ ಟ್ಯೂಷನ್ ಮಾಸ್ಟ್ರು ಅಂತ ಇಡೀ ತ್ಯಾಗರಾಜನಗರದಲ್ಲಿ ಟ್ಯೂಷನ್ ಮಾಸ್ಟ್ರು ಅಂತಲೇ ಫೇಮಸ್ಸು ನಾವು. ನಮ್ಮನೇಲಿ ಇವತ್ತು ಕೂಡ ಮಾಸ್ಟ್ರು ಅಂತಲೇ ಕರೆಯೋದು, ಮಾಸ್ಟ್ರಾಗೇ ನಾವು ಪರಿಚಯ ಮಾಡ್ಕೊಂಡಿರೋದು. ಹಾಗಾಗಿ ನಾನು ಟ್ಯೂಷನ್ನಲ್ಲಿ ಸ್ವಲ್ಪ ಪರಿಚಯ ಮಾಡಿಕೊಂಡು ಎಲ್ಲ ಜನಗಳ ಜನಪ್ರಿಯತೆ ಆಯಿತು. ನಂತರ ಆಮೇಲೆ ನಾನು PUCಗೆ ಸೇರ್ಕೊಂಡೆ. ಅಲ್ಲೇ APSಲ್ಲೇ PUC, degree, polytechnic ಇಷ್ಟು ಮಾಡಿದೆ. ಆ ಸಮಯದಲ್ಲೇ ನಾನು ನಾಟಕ ಅಲ್ಲೇನು ಮಾಡಿದೆ, ನಾಟಕ ಯಾವ ಥರ ಅಂದರೆ ಅಲ್ಲಿದ್ದ ಜನಗಳಿಗೆ ನಾನು ಸೆಕೆಂಡ್ BA ಇದ್ದಾಗ ಒಂದು ನಾಟಕ ತಂಡದ ಒಂದು ನಾಟಕೋತ್ಸವ ಆಯಿತು. ನಾಟಕೋತ್ಸವ ಅಂದರೆ ಅದು ಇಡೀ ಸುಮಾರು ಕಾಲೇಜುಗಳು. ಆ ನಾಟಕೋತ್ಸವದಲ್ಲಿ ನಮ್ಮದು ಒಂದು ನಾಟಕ ಇತ್ತು. ನಮ್ಮ ಕಾಲೇಜ್ APS ಕಾಲೇಜಿನ ಒಂದು ನಾಟಕ, ಯಾವುದು ತ್ಯಾಗಿ ಅಂತ ಒಂದು ನಾಟಕ. ನಾನೇ ಡೈರೆಕ್ಷನ್ನು, ನಾನೇ ಮೈನ್ ಪಾತ್ರ, ನಮ್ಮ ಜೊತೆ ಎಲ್ಲರೂ ಕಾಲೇಜು ವಿದ್ಯಾರ್ಥಿಗಳೆಲ್ಲ ಜೊತೆಗೆ ಪಾತ್ರ ಮಾಡ್ತಾಯಿತ್ತು. ಹಾಗಾಗಿ ಸೆಕೆಂಡ್ BAನಲ್ಲಿದ್ದಾಗ ನನಗೆ ತ್ಯಾಗಿ ನಾಟಕಕ್ಕೆ ಪ್ರಥಮ ಬಹುಮಾನ, ಅತ್ಯುತ್ತಮ ನಿರ್ದೇಶನ, ಅತ್ಯುತ್ತಮ ನಟ, ಅತ್ಯುತ್ತಮ ನಾಟಕ ಎಲ್ಲ ಅವಾರ್ಡ್ ಬಂತು. ಆಗ ನನಗೆ ರಂಗಭೂಮಿ ಬಗ್ಗೆ ಸ್ವಲ್ಪ ಆಸಕ್ತಿ ಬಂತು. ಅರೆ ಪರವಾಗಿಲ್ವಲ್ಲ, ನಾವು ಇದೇ ಥರ ಮುಂದುವರ್ಸ್ಕೊಂಡು ಹೋದರೆ ನಾವು ಇನ್ನೂ ಬೆಳವಣಿಗೆ ಕಾಣ್ಬೋದು ಇದರಲ್ಲಿ ಅಂದ್ಬಿಟ್ಟು ಅವತ್ತಿಂದ ನಾಟಕದ ಹುಚ್ಚು ಹಿಡಿಯಿತು ಕಾಲೇಜಲ್ಲಿ. ಅದರಾದಮೇಲೆ ನೆಕ್ಸ್ಟ್ ಇಯರ್ ಕಂಬನಿ ಅಂತ ಒಂದು ನಾಟಕ ಮಾಡ್ದೆ, ಅದು ಸಕ್ಸಸ್ ಆಯಿತು. ಈ ರೀತಿ ನಾಟಕಗಳು ಕಾಲೇಜು ಜೀವನದಲ್ಲಿ ನಮ್ಮ ಒಬ್ಬ ರಂಗಭೂಮಿಯ ನಟನಾಗಿ ಪರಿಚಯ ಮಾಡಿಕೊಂಡೆ.
ಬನ್ನಿಮ್ಮ.
ಅಲ್ಲಿಂದ ನಮಗೆ ನಾಟಕದ ಬಗ್ಗೆ ಒಂದು ಆಸಕ್ತಿ ಬಂತು. ಓ ಪರವಾಗಿಲ್ಲ, ನಾವು ನಾಟಕಗಳು ಮಾಡ್ಬೋದು, ಜನಪ್ರಿಯತೆ ಗಳಿಸ್ಬೋದು, ಜನಮನ್ನಣೆ ಗಳಿಸ್ಬೋದು ಅಂತ ಅವಾಗಿಂದ ನನಗೆ ನಾಟಕದ ಹುಚ್ಚು ಸ್ಟಾರ್ಟ್ ಆಯಿತು. ನಂದು ನಾಟಕ ಸ್ಟಾರ್ಟ್ ಆಗಿದ್ದೇ ಬಾಲ್ಯದಿಂದ ಅನ್ನೋದು ತಪ್ಪಾಗಲಾರ್ದು. ಆಗ ಸುಮಾರು ಎಷ್ಟು 78ನೇ ಇಸ್ವಿ, 77ನೇ ಇಸ್ವಿಲಿ ಈ ನಾಟಕ ಎಲ್ಲ ನಮಗೆ ಹೆಚ್ಚು ಕಮ್ಮಿ ಆಗಿದ್ದು. ಆಮೇಲೆ ನಂತರ ನಮ್ಮ ತ್ಯಾಗರಾಜನಗರದಲ್ಲಿ ಆವಾಗ ಪೌರಾಣಿಕ ನಾಟಕಗಳಿತ್ತು. ಅಲ್ಲಿ ನಮ್ಮ ಮನೆಯ ಪಕ್ಕದಲ್ಲೇ ಒಂದು ನಾಟಕ ಮಾಡ್ತಾಯಿದ್ರು, ರಾಜ ವಿಕ್ರಮ ಅಂತ ಆವಾಗಿನ ಕಾಲದಲ್ಲಿ. ಇದೇ ಥರ ಒಂದ್ಸಲ ಏನು ಮಾಡಿದೆ, ಹುಡುಗ ಇದ್ದಾನೆ, ಇವಂಗೊಂದು ಪಾತ್ರ ಕೊಡಬೇಕಲ್ವ. ಅವತ್ತು ಆ ನಾಟಕದಲ್ಲಿ ಆದಿಮೂರ್ತಿ ಪಾತ್ರ ಮಾಡೋನು ಕೈ ಕೊಟ್ಬಿಟ್ಟಿದ್ದ.
ನೀನು 3 ದಿನ ಇದೆ ನಾಟಕ, ಅವನ್ನೆಲ್ಲ ಊರಿಗೆ ಹೊರ್ಟು ಬರಲಿಲ್ಲ. ಕೊನೆಗೆ ಅವರೆಲ್ಲ ಒಬ್ರು ಗಿರಿಯಪ್ಪ ಅಂತ ಒಬ್ರು ಇದ್ದರು. ಅವ್ರೇನು ಮಾಡಿದ್ರು, ನೀವು ಪಾತ್ರ ಮಾಡ್ತೀರ ಅಂತ ಹೇಳ್ಬಿಟ್ಟು ನನ್ನ ಕೈಲಿ ಆದಿಮೂರ್ತಿ ಪಾತ್ರನ ಅಲ್ಲಿಂದ ಶುರು ಮಾಡಿಸಿದ್ರು. ಆಗ ನಾನು ಆದಿಮೂರ್ತಿ ಪಾತ್ರ ಮಾಡಿ ಪೌರಾಣಿಕ ನಾಟಕಕ್ಕೆ ಎಂಟ್ರಿ ಆದೆ. ಅದೇ ನನ್ನ ಮೊದಲ ಪೌರಾಣಿಕ ನಾಟಕ. ಈಗ ಪೌರಾಣಿಕ ನಾಟಕ ನನಗೆ ಆಸಕ್ತಿ ಬಂತು. ಆಮೇಲೆ ನಮ್ಮ ಏರಿಯಾದಲ್ಲಿ ಆವಾಗ ಏನು ಮಾಡ್ತಿದ್ರು, ನಾವು ಒಂದು ಸ್ವಲ್ಪ ಅಲ್ಲಿ ಲೀಡ್ರು ಆ ಏರಿಯಾದಲ್ಲೆಲ್ಲ ಸ್ವಲ್ಪ ಯೂತ್ ಆ್ಯಕ್ಟಿವಿಟೀಸು, ಆಮೇಲೆ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸು ಇವೆಲ್ಲ ಮಾಡ್ತಾಯಿತ್ತು. ಅದೇ ರೀತಿ ಕನ್ನಡ ರಾಜ್ಯೋತ್ಸವ ಮಾಡ್ತಾಯಿತ್ತು. ಕನ್ನಡ ರಾಜ್ಯೋತ್ಸವ ನಾನೇ ಅಲ್ಲಿ ಕಲಾಜ್ಯೋತಿ ಸಂಸ್ಥೆ ಇತ್ತು, ಅದನ್ನು ನಾವೇ ಕಟ್ಕೊಂಡು ಕನ್ನಡ ರಾಜ್ಯೋತ್ಸವ ಮಾಡ್ತಿದ್ವಿ. ಕನ್ನಡ ರಾಜ್ಯೋತ್ಸವ ಮಾಡಿದ್ಮೇಲೆ ಆಗಿನ ಕಾಲದಲ್ಲಿ ನಾಟಕ ಅಂದರೆ ಬಹಳ ಕ್ರೇಜ್ ಇತ್ತು, ಜನ ನೋಡೋಕೆ ಬರ್ತಾಯಿದ್ರು. ಆಮೇಲೆ ಏನು ಮಾಡ್ದೋ, ಸರಿ ರಾಜ್ಯೋತ್ಸವ ಮಾಡಬೇಕಲ್ಲ, ಒಂದು ನಾಟಕ ಒಳ್ಳೆ ನಾಟಕ ಮಾಡಿಸ್ಬೇಕು ಅಂದ್ಬಿಟ್ಟು ನಾನೇನು ಮಾಡಿದೆ, ಒಬ್ಬರು ಅಲ್ಲಿ ಪೈಲ್ವಾನ್ ರಾಮಕೃಷ್ಣ ಅಂತ ಇದ್ದರು. ನಾನು ಇವತ್ತಿನ ದಿನ ಈ ನಾಟಕ ಇಷ್ಟು ಬೆಳವಣಿಗೆ ಆಗಬೇಕಂದ್ರೆ ಆ ಪೈಲ್ವಾನ್ ರಾಮಕೃಷ್ಣನೇ ಕಾರಣ. ಅವನೇ ನನಗೆ ನಾಟಕ ಹುಚ್ಚು ಚೆನ್ನಾಗಿ ಹತ್ಸ್ಬಿಟ್ಟ. ಅವನು ಕರ್ಕೊಂಡೋಗಿ ನಮ್ಮನ್ನು ಐತಿಹಾಸಿಕ ನಾಟಕ ಎಚ್ ಎಂ ನಾಯಕ ಮಾಡಿಸಿದ್ರು. 69ನೇ ಇಸ್ವಿನಲ್ಲೇ ಒಂದು ಎಚ್ ಎಂ ನಾಯಕ ಅಂತ ಹಿರಣ್ಣಯ್ಯ ಗುಬ್ಬಿ ವೀರಣ್ಣ ರಂಗಮಂದಿರ ಇದೆ, ಸಂಗಮ್ ಟಾಕೀಸ್ ಹತ್ರ ಇತ್ತು. ಅಲ್ಲಿ ಎಚ್ ಎಂ ನಾಯಕ ನಾಟಕನ ಮಾಡಿದ್ರು. ಅದರಲ್ಲಿ ನಾನು ಪುಡಾನ್ ಶಾಸ್ತ್ರಿ ಪಾತ್ರ, ಕಾಮಿಡಿ. ನನಗೆ ಕಾಮಿಡಿ ಪಾತ್ರ ಅಂದರೆ ಬಹಳ ಇಷ್ಟ. ಅವತ್ತಿನ ಕಾಲದಲ್ಲಿ ನನ್ನ ನೋಡೋಕೆ ಎಲ್ಲರೂ ಒಂಥರ ನರಸಿಂಹರಾಜು ನರಸಿಂಹರಾಜು ಥರ ಅಂತಿದ್ದರು. ಹಾಗಾಗಿ ನನಗೆ ಕಾಮಿಡಿ ಪಾತ್ರಗಳು ತುಂಬ ಹಿಡಿಸ್ತು. ನಂದು ಕಾಲೇಜು ಜೀವನ ಆಯಿತು. ಅಲ್ಲಿ ಏರಿಯಾದಲ್ಲಿ ನನ್ನ ರಾಜಕೀಯ ಸಮಾರಂಭಗಳಲ್ಲಿ ನಾಟಕ ಮಾಡಿ ಅಲ್ಲೂ ಜನಪ್ರಿಯತೆ ಆಯಿತು. ನಂತರ ಈಗ ನನಗೆ ಇಷ್ಟು ದಿನ ಬಡತನದ ಬೇಗೆಯಲ್ಲಿ ಬೆನ್ನಲ್ವ, ಹಾಗಾಗಿ ನಾನು ಕೆಲ್ಸಕ್ಕೆ ಸೇರ್ಕೊಂಡೆ. ಜಲಮಂಡಲಿನಲ್ಲಿ ಒಬ್ಬ ಮೀಟ್ರ್ ರೀಡರಾಗಿ ಕೆಲ್ಸಕ್ಕೆ ಸೇರ್ಕೊಂಡೆ. ಆಗ ಸಮಯ ಇತ್ತು, ನಾಟಕ ಪ್ರದರ್ಶನಗಳು ಅದು ಇದು ಮಾಡಿಕೊಂಡು ಆರಾಮಾಗಿ ಕಾಲ ಕಳೀತಾ ಇತ್ತು. ಆಮೇಲೆ ಜಲಮಂಡಲಿನಲ್ಲಿ ಸೇರ್ಕೊಂಡ್ಮೇಲೆ ಅಲ್ಲೂ ಕೂಡ ನಾನೇನು ಮಾಡಿದೆ, ಸುಮ್ಮನೆ ಇರಲಿಲ್ಲ. ನಾಟಕದ ಹುಚ್ಚು ಎಳಿತಾ ಇತ್ತು ನನ್ನ. ನಾನೇನು ಮಾಡಿದೆ, ಅಲ್ಲಿಂದ ಅಲ್ಲೆಲ್ಲರನ್ನೂ ಸೇರಿಸ್ಕೊಂಡು ಒಂದು ಶಿಂಷಾ ಕಲಾ ಸಂಘ ಅಂತ ಕಟ್ಟಿದೆ. ಆ ಶಿಂಷಾ ಕಲಾ ಸಂಘ ಕಟ್ಬಿಟ್ಟು ಅಲ್ಲಿ ಕೃಷ್ಣ ಸಂಧಾನ, ಅಲ್ಲೂ ಬೇಕಾದಷ್ಟು ನಾಟಕ, ಎಚ್ ಎಂ ನಾಯಕ, ಸದಾರಮೆ, ಈ ಥರದ್ದೆಲ್ಲ ನಾಟಕ ಒಂದು ಕಡೆಯಿಂದ ಮಾಡ್ಕೊಂಬಂದೆ. ಸುಮಾರು ಅಲ್ಲಿ ಒಂದು 100 ಜನ ಕಲಾವಿದರನ್ನು ಬೆಳೆಸಿದೆ. ಅವರೆಲ್ಲ ಒಳ್ಳೊಳ್ಳೆ ದೊಡ್ಡ ದೊಡ್ಡ. ಆಮೇಲೆ ಜೊತೆಗೆ ಜಲಮಂಡಲಿಯಲ್ಲಿ ಇದ್ದಾಗ ಅಲ್ಲಿದ್ದ ಒಂದು ಚೀಫ್ ಇಂಜಿನಿಯರ್ ಕೆಂಪರಾಮಯ್ಯನವರು, ನಾರಾಯಣು, ಆಮೇಲೆ ಯೂನಿಯನ್ ಲೀಡರ್ ರುದ್ರೇಗೌಡ, ಆಮೇಲೆ ಇನ್ನೂ ಬೇಕಾದಷ್ಟು ಜನ, ಎಲ್ಲ ಲೀಡ್ರುಗಳು, ಎಲ್ಲ ಆಫೀಸರ್ಗಳು, ಯಾರ್ಯಾರು ಕಲೆಗೆ ಹುಚ್ಚಿದೆಯೋ ಅವ್ರನ್ನೆಲ್ಲ ಸೇರಿಸ್ಕೊಂಡು ಬಂದು ನಾನು ನಾಟಕಗಳನ್ನ ಹುಚ್ಚತ್ಸಿ ರಂಗಕಲೆನ ಬೆಳೆಸಿದೆ. ಜಲಮಂಡಲಿ ಶಿಂಷಾ ಕಲಾ ಸಂಘ ಅಂತ ದೊಡ್ಡ ಸಂಸ್ಥೆ, ಅಲ್ಲಿ ವರ್ಷಕ್ಕೆ ಒಂದು 2 ಇಲ್ಲ 3 ನಾಟಕ ಮಾಡ್ತಾಯಿದ್ದು. ಅದೇ ರೀತಿ ಇಡೀ ನಮ್ಮ ರಂಗಭೂಮಿಯ ಪಸರ ನಮ್ಮ ಕಲಾವಿದರು ಇದನ್ನು ಅಲ್ಲಿ ನಾನು ಹರಡ್ಕೊಂಡು ಬಂದೆ. ಹಾಗಾಗಿ ಜಲಮಂಡಲಿಲಿ ನಾನೊಬ್ಬ ಕಲಾವಿದ ಅಂತ ಎಲ್ಲ ಗುರುತಿಸಿದ್ರು. ನಾನು ಜಲಮಂಡಲಿಗೆ ಸೇರಿದೆ, ಶಿಂಷಾ ಕಲಾ ಸಂಘ ಕಟ್ಟಿದೆ ಅಂತ ಹೇಳಿದ್ನಲ್ಲ, ಅಲ್ಲಿ ಎಲ್ಲ ಕಲಾವಿದರನ್ನು ಒಗ್ಗೂಡಿಸಿ ನಾನು ಸುಮಾರು ಸುಮಾರು ನಾಟಕಗಳು ಮಾಡಿದ್ವಿ. ಆ ನಾಟಕಗಳು ಎಲ್ಲಿ ಮಾಡಬೇಕು ಅಂದರೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡಿದ್ವು. ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡಬೇಕು ಅಂದಾಗ ನನಗೆ ಕಲಾಕ್ಷೇತ್ರದ ಪರಿಚಯ ಆಯಿತು. ಅಲ್ಲಿ ಒಳ್ಳೊಳ್ಳೆ ಕಲಾವಿದರುಗಳು, ಒಳ್ಳೊಳ್ಳೆ ಮೇಷ್ಟ್ರುಗಳು ಎಲ್ಲರೂ ಪರಿಚಯ ಆಯಿತು. ನಾನು ಕೃಷ್ಣ ಸಂಧಾನ ನಾಟಕದಲ್ಲಿ ಶಕುನಿ ಪಾತ್ರ ಮಾಡ್ತೀನಿ. ಅದೇ ರೀತಿ ಪ್ರಚಂಡ ರಾವಣ ನಾಟಕ ಮಾಡ್ತಾಯಿದ್ದೆ, ಅದ್ರಲ್ಲಿ ಆಂಜನೇಯನ್ ಮಾಡಿದ್ದೀನಿ, ಸತ್ಯ ಹರಿಶ್ಚಂದ್ರ ಮಾಡಿದ್ದೀನಿ, ಅದರಲ್ಲಿ ನಕ್ಷತ್ರಕನ್ ಮಾಡ್ತಾಯಿದ್ದೆ, ಎಚ್ ಎಂ ನಾಯಕರ್ ಬುಡಾನ್ ಶಾಸ್ತ್ರಿ ಮಾಡ್ತಾಯಿದ್ದೆ. ಆಮೇಲೆ ಕೃಷ್ಣ ಸಂಧಾನದಲ್ಲಿ ಒಂದ್ಸಲ ಕರ್ಣನ್ ಮಾಡಿದ್ದೀನಿ, ಒಂದ್ಸಲ ಕೃಷ್ಣನೂ ಮಾಡಿದ್ದೀನಿ, ಎಲ್ಲ ಪಾತ್ರಗಳು ಮಾಡಿದ್ದೀನಿ ಅಲ್ಲಿ. ಹಾಗೆ ಹಾಗೆ ನಮಗೆ ಪೌರಾಣಿಕ ಜಾಸ್ತಿ ನಮಗೆ ಹುಚ್ಚತ್ತಿತ್ತು. ಪೌರಾಣಿಕದಲ್ಲಿ ನಾನು ಏನಾದ್ರು ಇದು ಮಾಡೋದು ಅಂದರೆ ಶಕುನಿ ಪಾತ್ರ. ಸುಮಾರು ನೂರಾರು ಬಾರಿ ಶಕುನಿ ಮಾಡಿದ್ದೀನಿ. ಆಮೇಲೆ ನೂರಾರು ಬಾರಿ ನಕ್ಷತ್ರಕನ್ ಮಾಡಿದ್ದೀನಿ. ಆಮೇಲೆ ನೂರಾರು ಬಾರಿ ಎಚ್ ಎಂ ನಾಯಕಲ್ಲಿ ಬುಡಾನ್ ಶಾಸ್ತ್ರಿ ಪಾತ್ರ ಮಾಡಿದ್ದೀನಿ. ನಕ್ಷತ್ರಕ, ಬುಡಾನ್ ಶಾಸ್ತ್ರಿ ಇವೆಲ್ಲ ಒಂಥರ ಕಾಮಿಡಿ, ಶಕುನಿ ಮಾತ್ರ ಸೀರಿಯಸ್ಸು. ಅದು ಕೂಡ ನಮಗೆ ಚೆನ್ನಾಗಿ ಆಗ್ಬಾಳ ಬಂತು. ಆದರೆ ನನಗೆ ಮೇಷ್ಟ್ರುಗಳು ಅಂದರೆ ಇಲ್ಲಿ ಕಲಾಕ್ಷೇತ್ರದಲ್ಲಿ ಆವಾಗ ನಾವು ಸ್ಟಾರ್ಟಿಂಗ್ ಬಂದಾಗ ನರಸಿಂಹಯ್ಯನವರಿದ್ದರು, ಟೈಗರ್ ಅಂತ. ಅವ್ರ ಹತ್ರ ತುಂಬ ನಾಟಕ ಮಾಡಿದ್ದೀನಿ, ಅವರು ನನಗೆ ಅಚ್ಚುಮೆಚ್ಚು. ಆಮೇಲೆ ಕಲ್ಲೂರು ಶ್ರೀನಿವಾಸು ಅವ್ರು ಬಿಡಿ ಇಡೀ ರಂಗ ಪ್ರಪಂಚದಲ್ಲೇ ಅತಿ ಹೆಚ್ಚಿನ ಮೇರು ಸಂಗೀತ ನಿರ್ದೇಶಕ ಅಂದರೆ ತಪ್ಪಾಗಲಾರ್ದು. ಅವರು ಅತ್ಯುತ್ತಮ ಸಂಗೀತ ನಿರ್ದೇಶಕ ಕಲ್ಲೂರು ಶ್ರೀನಿವಾಸು. ಇವತ್ತು ಕೂಡ ಅವ್ರ ನಾಟಕಗಳಲ್ಲಿ ನಾನು ಪಾತ್ರಗಳು ಮಾಡ್ತಾ ಇರ್ತೀನಿ. ಪ್ರಚಂಡ ರಾವಣ ಅವ್ರ ನಾಟಕದಲ್ಲೇ ಮಾಡೋದು. ಸ್ವರ್ಣಮೂರ್ತಿಲಿ ಕಂಚುಕಿ ಮಾಡಿದ್ದೀನಿ, ವಸಿಷ್ಠನ್ ಮಾಡಿದ್ದೀನಿ, ಅದು ನಮ್ಮ ಕಲ್ಲೂರು ಶ್ರೀನಿವಾಸ್ ನಿರ್ದೇಶನದಲ್ಲೇ ಮಾಡಿದ್ದೀನಿ. ಹಲವಾರು ಸಂಗೀತ ನಿರ್ದೇಶಕರ ಹತ್ರ ಪಾತ್ರ ಮಾಡಿದ್ದೀನಿ. ಪೌರಾಣಿಕ ಹಲವಾರು ಮಾಡಿದ್ದೀನಿ, ಐತಿಹಾಸಿಕನೂ ತುಂಬ ಮಾಡಿದ್ದೀನಿ, ಸಾಮಾಜಿಕ ಅಂತೂ ತ್ಯಾಗಿ ಅಂತೂ ಇಂತೂ ಭಾಳಷ್ಟು ಮಾಡಿದ್ದೀನಿ.